ಸರ್ಕಾರಿ ಶಾಲಾ ಶಿಕ್ಷಕರಿಂದ ಗಡಿಭಾಗದ ಶಾಲೆಗಳಿಗೆ ಬಣ್ಣ ಹಚ್ಚಿ ನಿಸ್ವಾರ್ಥ ಸೇವೆ. ಮುಂಡರಗಿ ಸರ್ಕಾರಿ ನೌಕರರೆಂದರೆ ಸಂಬಳಕ್ಕಾಗಿ ಕೆಲಸ ಮಾಡುತ್ತಾರೆ ಎನ್ನುವ ಜನರ ಮಧ್ಯೆ ಸರ್ಕಾರಿ ನೌಕರರಾಗಿ ಪ್ರತಿ ತಿಂಗಳ ಸಂಬಳ ತೆಗೆದುಕೊಂಡು ಟೂರ್ ಪಾರ್ಟಿ ಮಾಡುವ ಜನರ ಮಧ್ಯೆ ಇಲ್ಲೊಂದು ನೌಕರರು ನಿಸ್ವಾರ್ಥ ಶಿಕ್ಷಕ ಸೇವಾ ತಂಡ ಎಂದು ತಂಡವನ್ನು ಕಟ್ಟಿಕೊಂಡು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಪ್ರತಿ ತಿಂಗಳು ಕೊನೆಯ ಭಾನುವಾರದಂದು ತಾಲೂಕಿನ ಗಡಿ ಪ್ರದೇಶದ ಶಾಲೆಗಳನ್ನು ಗುರುತಿಸಿ ಬಣ್ಣ ಹಚ್ಚಿ ಶಾಲೆಯ ಸೌಂದರ್ಯ ಹೆಚ್ಚಿಸುವ ಕಾರ್ಯವನ್ನು ಮುಂಡರಗಿ ತಾಲೂಕಿನ ಶಿಕ್ಷಕರು ಮಾಡುತ್ತಿದ್ದು, ಇದೊಂದು ಮಾದರಿಯ ಸಾಧನೆಗೆ ಇದೆ. ಯಾವುದೇ ಪ್ರತಿಫಲ ಬಯಸದೆ ಮಕ್ಕಳಲ್ಲಿ ಅಕ್ಷರ ಜ್ಞಾನ ಬಿತ್ತಿ ಬೆಳೆದು ಮಕ್ಕಳ ಸಾಧನೆಯೇ ತಮ್ಮ ಆಸ್ತಿ ಎಂದು ತಿಳಿದುಕೊಂಡು ಮುಗ್ಧ ಮಕ್ಕಳ ಮನಸ್ಸಿನಲ್ಲಿ ಹಲವಾರು ಪ್ರತಿಭೆಗಳನ್ನು ಬೆಳಕಿಗೆ ತಂದು ಜೊತೆಗೆ ಬಿಡುವಿನ ವೇಳೆಯಲ್ಲಿ ಸಮಾಜ ಸೇವೆಗೆ ಮುಂದಾಗಿರುವ ಈ ಶಿಕ್ಷಕರ ಕಾರ್ಯಕ್ಕೆ ಜಿಲ್ಲೆಯಾದ್ಯಂತ ಗೌರವ ವ್ಯಕ್ತವಾಗುತ್ತಿದೆ. ಮುಂಡರಗಿ ತಾಲೂಕಿನ ಮಲ್ಲಿಕಾರ್ಜುನಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ್ ಉಳ್ಳಾಗಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದ ಎಚ್.ಜೆ. ಪವಾರ್, ಅರ್ಶಿಣದ್ ರಮೇಶ್ ಎಲ್. ಕಳ್ಳಿ, ಇನ್ನೂ ಹಲವಾರು ಶಿಕ್ಷಕರು ಈ ಕಾರ್ಯದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್.ಎಂ. ಪಡ್ನೇಶಿ ಹಾಗೂ ಸಮನ್ವಯ ಅಧಿಕಾರಿಗಳಾದ ಜಿ.ಎಸ್. ಅಣ್ಣಿಗೇರಿ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಹಳ್ಳಿಕೇರಿ, ಪ್ರಾಥಮಿಕ ಶಿಕ್ಷಕರ ಸಂಘ ತಾಲೂಕು ಘಟಕ ಮುಂಡರಗಿ ಅಧ್ಯಕ್ಷರಾದ ಶಿವಕುಮಾರ್ ಸಜ್ಜನರವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.